ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾ ಇದ್ರು, ಈಗ ಮೈತ್ರಿನ ನಾವು ಮಾಡ್ಕೊಂಡಿದ್ದೀವಿ, ಮುಂದಿನ ದಿನಗಳಲ್ಲೂ ಕೂಡ ಇದು ಮುಂದುವರಿಬೇಕು ಅನ್ನೋ ಆಸೆ ನನಗಿದೆ ಅಂತ. ಇನ್ ಕೇಸ್ ಆ ರೀತಿ ಏನಾದರೂ ಮೈತ್ರಿ ಧರ್ಮ ಮುಂದುವರಿತಾ ಹೋದರೆ ಮಂಡ್ಯದಲ್ಲಿ ರಾಜಕಾರಣ ಸಲೀಸಾಗುತ್ತೆ ಅಂತ ಅನ್ಸುತ್ತಾ, ಕಷ್ಟ ಇರುತ್ತೆ ಅಂತ ಅನ್ಸುತ್ತಾ ನಿಮ್ಮ ಪ್ರಕಾರ BJPಗೆ?
ಇವೆಲ್ಲ ತುಂಬ ಈಗಷ್ಟೇ ಆಗಿರೋ ಒಂದು ಮೈತ್ರಿ, ಈಗಷ್ಟೇ ನಡೀತಾ ಇರೋವಂಥ ಚುನಾವಣೆ, ಇದನ್ನಿಟ್ಕೊಂಡು ನಾವು ಹೇಳೋದು ಸ್ವಲ್ಪ ಅಷ್ಟು ಈಸಿ ಅಲ್ಲ. ಬಟ್ ನಮ್ಮ ಆಸೆ BJP is a very strong party. So ಇನ್ನು ಮಂಡ್ಯದಲ್ಲಿ ಅದೇ ಸ್ಟ್ರೆಂತ್ನ ನಾವು ತರಬೇಕು ಅಂತ. ಅದು ರಾಜಕಾರಣದಲ್ಲಿ ಯಾವ್ಯಾವ ತಿರುವು, ಯಾವ್ಯಾವ ಟ್ವಿಸ್ಟ್ಗಳು ಆಗುತ್ತೆ ಅದು ಒಂದೊಂದು ದಿನಕ್ಕೆ ಒಂದೊಂದು ಬಾರಿ ಗೊತ್ತಿಲ್ಲ. ಸೊ I don't know ಅವು ಅಲಯನ್ಸ್ ಯಾವ ರೀತಿ ಅದು ಮುಂದುವರ್ಸ್ಕೊಂಡು ಹೋಗ್ತಾರಾ ಅಥವಾ ಹೋಗಲ್ವೋ, ಅದು ಯಾವ ರೀತಿ ಮುಂದುವರೆದ್ರೆ ಯಾವ ರೀತಿ ಆಗುತ್ತೆ ಅನ್ನೋದು ಈಗ ಎಟ್ ಪ್ರೆಸೆಂಟ್ ಹೇಳೋದು ತುಂಬ ಕಷ್ಟ.
ಎಷ್ಟು ತೃಪ್ತಿ ಇದೆ ನಾನು ಮಂಡ್ಯಗೆ, ನಾನು ಈ 5-6 ವರ್ಷದ ಅವಧಿಯಲ್ಲಿ ನಾನು ನನ್ನ ಕೈಲಿ ಆದ ಕೆಲಸಗಳನ್ನ ಮಾಡಿಕೊಟ್ಟಿದ್ದೀನಿ, ಇದಕ್ಕೆ ನಾನು ಜಸ್ಟಿಸ್ನ ಕೊಟ್ಟಿದ್ದೀನಿ ಅಂತ ಎಷ್ಟು ತೃಪ್ತಿ ಇದೆ ಮೇಡಮ್ ನಿಮಗೆ?
ಖಂಡಿತ ನನಗೆ ಆ ತೃಪ್ತಿ ಇದೆ. ನನ್ನ ಕೈಲಾದಷ್ಟು ಅಲ್ಲ, ನನ್ನ ಶಕ್ತಿಗೆ ಮೀರಿ ನಾನು ಮಾಡಿದ್ದೀನಿ. ಆ್ಯಸ್ ಎನ್ MP ನಿಮಗೆ ಬರುವಂಥ ರಿಸೋರ್ಸಸ್ಸು, ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ ನಮಗೆ ರಿಸೋರ್ಸಸ್ಸೇ ಇರಲಿಲ್ಲ, ಫಂಡ್ಸ್ ಇರಲಿಲ್ಲ. ಅದನ್ನು ಹೊರತುಪಡಿಸಿ ಈ ಉಳಿದ 3 ವರ್ಷಗಳು ಮಾತ್ರ ನಮ್ಗೆ ಸಿಕ್ಕಿದ್ದು ಏನಾದರೂ ಒಂದು ಥರಕ್ಕೆ. ಜನರಲಿ MPs ಆಗಲಿ ಏನು ಮಾಡ್ತಾರೆ, ಅವ್ರ ಫಂಡ್ಸು ಒಂದಷ್ಟು ಯೂಸ್ ಮಾಡ್ತಾರೆ, ಒಂದಷ್ಟು ಯೂಸ್ ಮಾಡೋಕ್ಕೂ ಆಗದೆ ಇರೋವಂಥ ಫಂಡ್ಸು. ನಾವು ಫಂಡ್ಸು ಕೊಟ್ಟಿದ್ದನ್ನು ಸಂಪೂರ್ಣವಾಗಿ ಯುಟಿಲೈಸ್ ಮಾಡಿದ್ದೀನಿ. ಪ್ರೀವಿಯಸ್ MP ಬಳಸೋಕ್ಕಾಗದೇ ಇರೋವಂಥ ಒಂದು ಅನುದಾನವನ್ನು ನಾನು ತರಿಸ್ಕೊಂಡು ಅದನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲಾಂದರೆ ಕೋವಿಡ್ ಟೈಮಲ್ಲಿ ನಮಗೆ ಎಲ್ಲಿಂದ ಬರ್ತಿತ್ತು ಹಣ ಅದನ್ನು ಫೇಸ್ ಮಾಡೋಕ್ಕೆ, ಆ ಒಂದು ಇದನ್ನು ಅದನ್ನು ಹೊರತುಪಡಿಸಿ ನಾನು MP ಸ್ಕೋಪಲ್ಲಿ MP ವ್ಯಾಪ್ತಿಗೆ ಬರದೇ ಇರೋವಂಥ ಕೆಲಸಗಳಕ್ಕೂ ನಾನು ಮಾಡಿಸಿದ್ದೀನಿ.
ಅಂಬರೀಶ್ ಸರ್ ಇದ್ದಾಗ ಅವ್ರದ್ದು ಒಂದು ಇಂಟರ್ವ್ಯೂ ಮಾಡಿದಾಗ ಕೇಳಿದಾಗ ಅಭಿಷೇಕ್ ವಿಷಯದಲ್ಲಿ ಏನು ರಾಜಕಾರಣನ ಅಥವಾ ಫಿಲ್ಮ ಅಂದರೆ ಅವ್ನು ಏನು ಬಯಸ್ತಾನೆ ಅದನ್ನು ಮಾಡೋಕ್ಕೆ ಬಿಡ್ತೀನಿ, ನಾನು ಯಾವುದನ್ನು ಹೇಳಲ್ಲ ಅಂತಿದ್ರು. ಸೊ ನಿಮ್ಮನ್ನು ಕೇಳಿದಾಗಲೂ ಅದೇ ಬರ್ತಿತ್ತು. ಈಗ ಏನು ಹೇಳ್ತೀರಿ, ರಾಜಕಾರಣಕ್ಕೆ ಅವ್ರು ಬರಬೇಕು ಅಂತ ಬಯಸ್ತೀರಾ? ಸೊ ಅಥವಾ ಅವರ ಏನು ಆಯ್ಕೆ ಇದೆ ಫಿಲ್ಮ್ ಇಂಡಸ್ಟ್ರಿ ಮತ್ತೊಂದು ಅದೇ ಇರಲಿ ಅಂತೀರಾ, ಏನು ಬಯಸ್ತಾ ಇದ್ದೀರಿ?
ಈಗಲ್ಲ, ಇವಾಗಂತ ಅಲ್ಲ, ಅಭಿಷೇಕ್ ಇನ್ನು ಸ್ಟೂಡೆಂಟ್ ಇದ್ದಾಗಲೇ ಅವ್ರು ಓದ್ತಾ ಇರಬೇಕಾದ್ರೂ ನಾನು ನನ್ನ ಇದರಿಂದ ಒಂದೇ ಮಾತು ಹೇಳಿದೆ, ನೀನು ಫಸ್ಟ್ ಎಡ್ಯುಕೇಷನ್ನು ಮುಗಿಸ್ಬೇಕು, ಅದಾದಮೇಲೆ ನಿಂಗೆ ಏನು ಕೆಲಸ ಮಾಡಿದ್ರೂ ನಾವು ಸಪೋರ್ಟ್ ಮಾಡ್ತೀವಿ, ಅದು what ever it is ಅಂತ ಹೇಳಿದ್ದೀನಿ. ಸೊ ಆವಾಗ ಅವರಿಗೆ ಫಿಲ್ಮ್ಸಲ್ಲೂ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಮೊದಲು. ಸೊ ಹಿ ಒನ್ಸ್ ಅವರು ಲಂಡನ್ಗೆ ಹೋಗಿ ಮಾಸ್ಟರ್ಸ್ನ ಫಿನಿಷ್ ಮಾಡ್ಕೊಂಡು ಬಂದ ಮೇಲೆ then he expressed ನಾನು ಫಿಲ್ಮ್ಸಲ್ಲಿ ಜಾಯ್ನ್ ಆಗ್ತೀನಿ ಅಂತ. ಸೊ ಆವಾಗಲೂ ಅಂಬರೀಷ್ ಅವರು ಒಂದೇ ಮಾತು ಹೇಳಿದ್ರು, ನೀನು ಪ್ರೂವ್ ಮಾಡ್ಕೋಬೇಕು, ನೀನು ಅದಕ್ಕೆ ತಯಾರಾಗಬೇಕು, ನೀನು We don't think other families ಥರ ನಾವೇನೋ ಎಲ್ಲ ಮಾಡಿಕೊಟ್ಟು ಒಂದು ಪಿಕ್ಚರ್ ಪ್ರೊಡ್ಯೂಸ್ ಮಾಡಿ ನಿನ್ನ ನಿಲ್ಲಿಸುವಂಥ ಕೆಲಸ ನಾವು ಮಾಡಲ್ಲ. ನೀನು ಪ್ರೂವ್ ಮಾಡಿ ನೀನು ತಗೊಂಬ ಫಿಲ್ಮ್ಸು, ಆವಾಗ ನಾವು ಸಪೋರ್ಟಿವ್ ಆಗಿ ಇರ್ತೀವಿ ಅನ್ನೋ ಥರ. ಸೊ ಅದೇ ರೀತಿ ಆಯಿತು. ಈಗ ಪಾಲಿಟಿಕ್ಸ್ಗೆ ಬಂದಾಗಲೂ ಅಷ್ಟೇ, ಈಗ ಅಟ್ ಪ್ರೆಸೆಂಟ್ ಅವ್ನಿಗೆ ಪಾಲಿಟಿಕ್ಸ್ ಬರಬೇಕು ಅಂತ ಇಲ್ಲ, but he supportive with me. ತುಂಬಾ ಎಲ್ಲ ವಿಷಯ ತಿಳ್ಕೊಂಡಿದ್ದಾನೆ, ಎಲ್ಲ ಗೊತ್ತು ನನಗೆ. ಒಂದಷ್ಟು ಡಿಸ್ಕಷನ್ಸ್ ನಮ್ಮಲ್ಲಾಗತ್ತೆ. He gives his inputs and discuss, is very intelligent that way. So ಆ ತಿಳುವಳಿಕೆ ಎಲ್ಲ ಇದೆ ಅಭಿಷೇಕ್ಗೆ. ಬಟ್ ಈ ಒಂದು ರಾಜಕೀಯದ ಬಗ್ಗೆ ಅವನು ಇಂಟ್ರೆಸ್ಟ್ ತೋರಿಸಿ ಬರೋ ಟೈಮು ಅವನ ನಿರ್ಧಾರ ಅದು. ನಾನು ಯಾವತ್ತು ಇನ್ನು ಬರಬೇಕು ಅಥವಾ ಇದನ್ನು ಕಂಟಿನ್ಯೂ ಮಾಡಬೇಕು, ಏನೋ ಒಂದು ಡೈನಸ್ಟಿ ಪಾಲಿಟಿಕ್ಸ್ನ ನಾವು ಕ್ರಿಯೇಟ್ ಮಾಡಬೇಕು ಅನ್ನೋ ಆಸೆ ನಮಗಿಲ್ಲ.
ಓಕೆ, ಯಾಕೆ ಕೇಳಿದೆ ಅಂತಂದರೆ there is one talk, Maddur ಅಥವಾ ಮಂಡ್ಯದಿಂದ ವಿಧಾನಸಭೆಯಿಂದ ಅವ್ರನ್ನ ಸ್ಪರ್ಧೆ ಮಾಡಬಹುದು. ಸೊ ಅದು ಒಂದು ಡಿಸ್ಕಷನ್ ಕೂಡ ಆಗಿದೆ ಅನ್ನೋ ಮಾತಿದೆ, ಅದಕ್ಕೋಸ್ಕರ ಕೇಳ್ತೆ.
ಅದೇ ಇದರಲ್ಲಿ ತುಂಬ ಒಂದು ಮಿಸ್ಇನ್ಫಾರ್ಮೇಷನ್ ಆ್ಯಂಡ್ ಫಾಲ್ಸ್ ನ್ಯೂಸು ತುಂಬ ಪ್ರಚಾರ ಆಗ್ತಿತ್ತು ಆ ಟೈಮಲ್ಲಿ. So I would like to clarify. ಒಂದಷ್ಟು ಜನ ಮಾಧ್ಯಮದಲ್ಲೂ ಈ ಮಾತುಕತೆ ನಡೀತಾ ಇತ್ತು, ಬೇರೆ ಹೊರಗಡೆನೂ ಈ ರೀತಿ ಮಾತುಗಳನ್ನ ಆಡ್ತಾಯಿದ್ರು. ಏನೋ ಅವರು ತುಂಬ ಡಿಮ್ಯಾಂಡ್ ಮಾಡ್ತಿದ್ರಂತೆ ಮದ್ದೂರು, ಮಂಡ್ಯ, ಅದು ಇದು ಅಂತ. ನಾನೇ ಸ್ಪಷ್ಟವಾಗಿ ಹೇಳಿದ್ದೆ, ಅಭಿಷೇಕ್ಗೆ ಆ ಟೈಮಲ್ಲಿ ಎರಡು ಪಕ್ಷಗಳಿಂದನೂ ಆಫರ್ ಬಂತು, ನೀವು ನಿಂತ್ಕೊಳ್ಳೋದಾದರೆ ಮಂಡ್ಯ ಅಥವಾ ಮದ್ದೂರು, ನಾವೇ ನಿಂತು ಎಲ್ಲ ಮಾಡಿಕೊಡ್ತೀವಿ, ನೀವು ಜಸ್ಟ್ ಓಕೆ ಅಂತ ಹೇಳಿ ಅಂತ. ಅಭಿಷೇಕ್ ಬೇಡ ಅಂದ, ನಾನೂ ಬೇಡ ಅಂದೆ. ಬೇಡ ಅಂತ ಹೇಳಿದೆ. ಈ ಟೈಮ್ ರೈಟ್ ಅಲ್ಲ, he wants to ಸಿನಿಮಾಗಳಲ್ಲಿ ಕಾನ್ಸಂಟ್ರೇಟ್ ಮಾಡಿ ಸ್ವಲ್ಪ ಎಸ್ಟಾಬ್ಲಿಷ್ ಆಗಬೇಕು. ಇವಾಗ ಸದ್ಯಕ್ಕೆ ರಾಜಕಾರಣ ಒಬ್ಬರಿದ್ರೆ ಸಾಕು, ನಮ್ಮ ಫ್ಯಾಮ್ಲಿಯಲ್ಲಿ ಇಬ್ಬರಿಬ್ಬರು ಇರೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದೆ.
ಸೊ ಮಂಡ್ಯ ಅಂದರೆ ಅಂಬರೀಷ್ ಸರ್, ಮಂಡ್ಯ ಅಂತ ಅಂದರೆ ಒಂದು ಲೆವೆಲ್ಗೆ ಇಂಡಿಯಾ ಮಟ್ಟಕ್ಕೆ ಸೌಂಡ್ ಮಾಡೋ ಹಂಗೆ ಮಾಡಿದ್ದು ತಾವು 2019ರ ಚುನಾವಣೆಯಲ್ಲಿ. ಆ ಸನ್ನಿವೇಶದಲ್ಲಿ ಆದಂತಹ ಎಲ್ಲ ಬೆಳವಣಿಗೆಗಳು ಕೂಡ. ಸೊ ಅದು ಒಂದು ರೀತಿ ಇತಿಹಾಸ ಪುಟಗಳಲ್ಲಿ, ಚರಿತ್ರೆಯಲ್ಲಿ ಉಳ್ಕೊಂಬಿಡ್ತು. ಮುಂದಿನ ದಿನಗಳಲ್ಲಿ ಆ ರೀತಿ ಚರಿತ್ರೆಯಲ್ಲಿ ಉಳ್ಕೊಳ್ಳುವಂಥದ್ದನ್ನು ನಾನೇನೋ ಒಂದು ಮಾಡಬೇಕು ಅನ್ನೋ ಕನಸಿದೆಯಾ, ಗುರಿ ಇದೆಯಾ?
ಇಲ್ಲ, ಚರಿತ್ರೆಯಲ್ಲಿ ನಾವು ಅಂದ್ಕೊಂಡು ಮಾಡೋದಲ್ಲ, ಅದು ತಾನಾಗೇ ಆಗುತ್ತೆ. ಈಗ ನನ್ನ ಚುನಾವಣೆ ವಿಚಾರದಲ್ಲೂ ಯಾರು ಅಂದ್ಕೊಂಡ್ರು ಅದು ಅಷ್ಟು ನ್ಯಾಷನಲ್ ನ್ಯೂಸ್ ಲೆವೆಲಲ್ಲೇ ಅದು ಕ್ಯಾರಿ ಆಯಿತು. ಇಂಟರ್ನ್ಯಾಷನಲ್ ಚಾನೆಲ್ಸ್ ಎಲ್ಲ ಬಂದು ನನ್ನ ಇಂಟರ್ವ್ಯೂ ಮಾಡ್ತಾಯಿದ್ರು. BBCಯಿಂದ, ಆಸ್ಟ್ರೇಲಿಯಾಯಿಂದ, UKಯಿಂದ, ಎಲ್ಲ ಕಡೆಯಿಂದ ಬಂದು ಅಷ್ಟು ಗಮನ ಸೆಳೆದಂಥ ಒಂದು ಎಲೆಕ್ಷನ್ ಆಗಿತ್ತದು. ಸೊ I think ಆ ಏನೋ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಲ್ಲ. ಬಟ್ ಇವಾಗ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ I want to build the party. I want to make a change, I want to bring a change. First ನಮ್ಮ ಪಾಲಿಟಿಕ್ಸ್, ಥ್ರೂ ಪಾಲಿಟಿಕ್ಸ್ ಸೊಸೈಟಿ, ಹಾಗೆ ಅದಾಗಬೇಕು ಸ್ಟೆಪ್ಪು. ಸೊ ಪಾಲಿಟಿಕ್ಸಲ್ಲಿ ನಾವು ಯಾವಾಗ ಒಂದು ಬೆಟರ್ ವೇ ಆಫ್ ಡೂಯಿಂಗ್ ಪಾಲಿಟಿಕ್ಸ್ ಅಂತ ತರ್ತೀವೋ, ಅದು ಸಮಾಜಕ್ಕೂ ಅದೇ ಒಂದು ಇನ್ಫ್ಲೂಯೆನ್ಸು ಹಾಗೆ ಅದು ಸ್ಪ್ರೆಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸೊ ಫೈನಲಿ ಏನು ಹೇಳ್ತೀರಿ ಮಂಡ್ಯ ಜನತೆಗೆ, ನಿಮ್ಮ ಪ್ರೀತಿಯ ಕಾರ್ಯಕರ್ತರಿಗೆ?
ಮಂಡ್ಯ ಜನತೆಗೆ ನಾನು ಆಗಲೇ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ನಾನು ಯಾವತ್ತೂ ಮಂಡ್ಯ ಜನತೆಯ ಜೊತೆ ಇರ್ತೀನಿ. ಅವರ ಒಂದು ಪ್ರೀತಿ ವಿಶ್ವಾಸ ನನ್ನ ಜೊತೆಯಲ್ಲಿ ಇರುತ್ತೆ. ಅಂಬರೀಷ್ ಅವರ ಒಂದು ಲೆಗೆಸಿ ಏನಿದೆ ಅದರ ಜೊತೆಗಿರುತ್ತೆ ಅಂತ ನಾನು ನಂಬಿದ್ದೀನಿ.
Thank you so much madam, wish you good luck. Thanks a lot.
Thank you, thank you.
Right ವೀಕ್ಷಕರೇ, ನೋಡಿದ್ರಲ್ಲ ಮಂಡ್ಯದ ಸ್ವಾಭಿಮಾನಿ ಮಹಿಳೆ ಸಂಸದೆ Sumalatha Ambareesh ಅವರ ಮಾತುಗಳನ್ನು. ಯಾವ ಕಾರಣಕ್ಕಾಗಿ ಅವರು ಈ ಸ್ಟೆಪ್ ತೆಗೆದುಕೊಳ್ಬೇಕಾಗಿ ಬಂತು ಮತ್ತು ಅವರ ಮುಂದಿನ ನಡೆಗೇನು, ಯಾವ ಕಾರಣಕ್ಕಾಗಿ ಮುಂದೆ ಮಂಡ್ಯಕ್ಕಾಗಿ ಹೋರಾಟವನ್ನು ನಡೆಸ್ತಾರೆ, ಅದನ್ನು ಹೇಗೆ ಉಳಿಸ್ಕೊಳ್ತಾರೆ, ಇದೆಲ್ಲದರ ಬಗ್ಗೆ ವಿಸ್ತೃತವಾಗಿ ಮಾತನಾಡಿದರು. ಇದು ಈ ದಿನದ ವಿಶೇಷ. ನೆನಪಲ್ಲಿ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.